ನಿರಂಜನ ಸ್ವಾಮೀಜಿಗಳಿಗೆ, ನಿರಂಜನ ಸ್ವಾಮೀಜಿಗಳಿಗೆ.
ಆಯುಷ್ಮಾನ ಭವ, ಎಲ್ಲವೂ ಒಳ್ಳೆಯದಾಗಲಿ. ವಿಶ್ವಸೂತ್ರನಾದ ಶಿವನೇ, ಸಂಕಟ ತಾರಕನೇ, ನಿನ್ನ ಮಹಿಮೆಯನ್ನು ಬಲ್ಲವರು ಯಾರು ಈ ಧರೆಯಲ್ಲಿ? ಮೂರು ಯುಗಗಳು ಕಳೆದು ನಾಲ್ಕನೇ ಯುಗವಾದ ಈ ಕಲಿಯುಗದಲ್ಲಿ ಪಾಪ ಕರ್ಮಗಳು ಜಾಸ್ತಿಯಾಗಿ ಸತ್ಯ, ನ್ಯಾಯ, ನೀತಿ, ಧರ್ಮಗಳು ಮಾಯವಾಗಿ ಎಲ್ಲಿ ನೋಡಿದ್ರಲ್ಲೂ ಕೊಲೆ, ಸುಲಿಗೆ, ದರೋಡೆಗಳು ತಾಂಡವವಾಡ್ತಾ ಇದ್ದಾವೆ. ದೇವರ ಮೇಲಿನ ಭಕ್ತಿ ಭಾವನೆಗಳು, ಪೂಜೆ ಪುರಸ್ಕಾರಗಳು ಎಲ್ಲವೂ ಸತ್ತಿ ಹೋಗಿವೆ. ಹೇ ಪ್ರಭು ಜಗನ್ನಾಥ್ ಪ್ರೇಮಾನಂದ್, ಕ್ಯಾ ಹುವಾ? ಏನ್ ನಡೀತಾ ಇದೆ ಇಲ್ಲಿ? ಹೀಗೆ ನಡೆದ್ರೆ ನಮ್ಮಂತ ಸಾಧು ಸಂತರಿಗೆ ಬೆಲೆ ಇಲ್ಲದಂತಾಗಿದೆ. ಶಿವ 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 ಶಿವ.
ನಮಸ್ಕಾರ ರೀ ಸ್ವಾಮಿಯರ.
ಆಯುಷ್ಮಾನ ಭವ, ಆಯುಷ್ಮಾನ ಭವ. ಎಲ್ಲವೂ ಸೌಖ್ಯವೇ?
ಸ್ವಾಮಿಯರ, ನಿಮ್ಮಂಥವರ ಆಶೀರ್ವಾದ ನಮಗಿರುವಾಗ ನಮ್ಗೇನು ಭಯವಿಲ್ಲ ಸ್ವಾಮಿಯರ, ಏನು ಭಯವಿಲ್ಲ
ಹಾ ಪರ್ವತೇಗೌಡ, ಎತ್ತ ಪಯಣ?
ಸ್ವಾಮಿಯರ. ಈ ಊರಿನ ಜನ ನಮ್ಮನ್ನು ಆರಿಸ್ತಂದ್ಮ್ಯಾರ ಅವ್ರ ಯೋಗಕ್ಷೇಮ ವಿಚಾರಿಸೋದು ನನ್ನ ಕರ್ತವ್ಯ ಅಲ್ಲನ್ರಿ. ಅದಕ್ಕ ಈ ಕಡೆ ಹೊಂಟಿನಿ. ಅದು ಅಲ್ಲದ ನಮ್ಮ ಅಗ್ನಿ ಬೇಕಾದವರು ಆ ಕಾರ್ತಿಕ್ ರಾಬರ್ಟ್ನ ಈ ಏರಿಯಾ ಇನ್ಸ್ಪೆಕ್ಟರ್ ಬೀದಿ ಬೀದಿಯಲ್ಲಿ ಹೇಳ್ಕೊಟ್ಕೊಂಡ ಅಂತ, ಅದಕ್ಕ ಅವರನ್ನು ಹೋಗಿ ಬಿಡಿಸ್ಕೊಂಡು ಬರಾಕ್ ಹೊಂಟಿನಿ. ಅಲ್ಲ, ಆ ಇನ್ಸ್ಪೆಕ್ಟರ್ ಮಗನಿಗೆ ಏನು ಸೊಕ್ಕು ಬಂದೈತೆ ಅಂತೀನಿ.
ಪರ್ವತೇಗೌಡ, ಪರ್ವತೇಗೌಡ, ಶಾಂತಿ ಶಾಂತಿ. ಮನುಷ್ಯನಾದವನು ಶಾಂತಿ ಸಹಬಾಳ್ವೆಯಿಂದ ಬಾಳ್ಬೇಕು. ಮನುಷ್ಯನಿಗೆ ಕೋಪ, ಸಿಟ್ಟು, ದ್ರೋಹ ಒಳ್ಳೇದಲ್ಲ ಮಗು. ಶಾಂತಿಯಿಂದ ವರ್ತಿಸು, ಎಲ್ಲವೂ ಒಳ್ಳೇದಾಗುತ್ತದೆ.
ಹಾಗಂದ್ರೆ ಹಾಗೆ ಇವಾಗಲೇ ಹೋಗ್ತೀಯಾ?
ನಮ್ಮ ಕುಲಕರ್ಣಿ ಬರಬೇಕಿತ್ತು, ಅವನು ಬಂದ ಮೇಲೆ.
ಯಾವುದಕ್ಕೆ ಹೆದ್ರದಿದ್ರು ಈ ನಾಯಿ ಬೀದಿ ನಾಯಿಗೆ ಹೆದ್ರು ಹಂಗಾಗೈತ್ರಿ. ಈಗ ಬಂದದ್ದು ಹೊಸರು ಪೂಜೆ ಗಡಿ ಹಬ್ಬ, ಹೆದ್ರುದು ಹೆದ್ರುದೇ ಆಗ್ಬಿಟ್ಟದೆ. ಅದರಲ್ಲೂ ಈ ಬೀದಿ ನಾಯಿಗಳ ಹಾವಳಿ ಕಾಲದಲ್ಲಿ ಬದುಕುವುದೇ ಭಾಳ ಕಷ್ಟ ಆಗ್ಬಿಟ್ಟದೆ ನೋಡಿ. ನಾನಂತೂ ನಡ್ಕೊಂಡು ಬರುವವ, ನಂಗೇನಾರು ಓಡಿಸ್ಕೊಂಡು ಬಂದ್ರಿ ಉದ್ದಕ್ಕೆ ಅವನು ಕೊಡಿ ತೋರ್ಸಾದ್ರು ಅಷ್ಟ್ರ ಮಟ್ಟಿಗೆ ಹೆದರ್ಸಿ ಬೆದರಿಸಿ ಹೆಂಗಾರು ಬಚಾವಾಗಿ ಬರ್ಬೋದು. ಆದ್ರೆ ಈ ರೋಡಲ್ಲಿ ಬೈಕ್ ಹೊಡೆಯೋರ್ದು ಸ್ಥಿತಿ ಭಾರಿ ಪಾಪ ನೋಡ್ರಿ. ಬಂದು ಬಂದು ರೋಡಲ್ಲೇ ಬೀಳ್ತಾರೆ. ಬಿದ್ದ ಮೇಲೆ ಅವ್ರು ಎದ್ದು ಕಂಡ ಮೇಲೆ ಏಳ್ಸ್ ನಮ್ಮಂತರು ಕೂಡ ಫಸ್ಟ್ ಮಾತೇ ಅದು. ನಾ ಬೀಳುದ್ಲಾಗಿನ ರಂಡಿ ಕುನ್ನಿ ಗೋಲ ಅಡ್ಡ ಬಂದ್ಬಿಡ್ತು. ಅದಕ್ಕೆ ಅದ್ರ ತಪ್ಸೋಕೆ ಹೋಗಿ ನಾ ಬಿದ್ದೆ ಅಂತ ಹೇಳೋದು. ಆದರೆ ನಮಗೆ ಸತ್ಯ ಗೊತ್ತಿರ್ತದೆ. ಆದ್ರೆ ಮೊದಲೇ ಅವರು ಬಿದ್ದು ಮೈ ಪೆಟ್ಟು ಹಾಕೊಂಡು ದೇಹಕ್ಕೆ ನೋವು ಹಾಕೊಂಡಿರ್ತದೆ. ಮತ್ತೆ ನಾವು ಸತ್ಯ ಕುಡ್ಕೊಂಡು ಬಿದ್ದು ಸತ್ಯ ಹೇಳಿದ್ರೆ ಮನ್ಸಿಗೆ ಮತ್ತೆ ಎಂತ ನೋವು ಮಾಡೋದು ಹೇಳಿ ನಾವು ಸುಮ್ಮನೆ ಇರೋದು. ಸಾಯಲಿ ಹೋಗಿ
ಏ ಕುಲಕರ್ಣಿ, ಎಷ್ಟೊತ್ತಿಗೆ ಬರೋದು ನೀನು?
ಅಲ್ಲ. ಈ ಚೋದಿ
ನಾನು ಹೇಳಿದ್ದೆ ಎಷ್ಟೊತ್ತಿಗೆ? ನಿನ್ನ ಕೆಲಸ ಮುಗಿಸ್ಕೊಂಡು ಬರಕ ಇಷ್ಟೊತ್ತಾಗ್ತೈತೇನ ನಿನ್ಗ?
ಅಲ್ರಿ, ನಾಯಿಗಳ ಕಾಟದಾಗ ಬರುವುದೇ ಭಾಳ ತಡ ಆಗೋಯ್ತ್ರಿ. ಆದಷ್ಟು ಮುಂಚೆ ಹೊಂಟೇನಿ, ಆದರೂ ಎರಡು ಕಾಲ ಆಯ್ತು ನೋಡಿ ನಾ ಬಂದು ಮುಟ್ಟೋ ತನಕ.
ಆಯ್ತಾಯ್ತು ಸ್ವಾಮಿಯರ, ನಾನು ಸ್ವಲ್ಪ ಸ್ಟೇಷನ್ಗೆ ಹೋಗಿ ಬರ್ತೀನಿ ರೀ.
ಹಾ ಪರ್ವತೇಗೌಡ, ಈಗ ಬಂದ ಇನ್ಸ್ಪೆಕ್ಟರು ತುಂಬಾ ಪ್ರಾಮಾಣಿಕರು ಅಂತ ಕೇಳಿದ್ದೇನೆ. ಸ್ವಲ್ಪ ನಿನ್ನ ಜಾಗ್ರತೆಯಲ್ಲಿ ಇರಪ್ಪ.
ಸ್ವಾಮಿಯರ, ಅವನು ಎಂತವ ಇನ್ಸ್ಪೆಕ್ಟರ್ ಆಗಿಲ್ರಿ, ಹಣ ಹಣ ಕೊಟ್ರ ಅವನ ಪ್ರಾಮಾಣಿಕತೆ ಮೂಲೆ ಗುಂಪಾಗತ್ರಿ. ನಾನ್ ನೋಡ್ಕೊಳ್ತೀನಿ ಸ್ವಾಮಿಯರ. ಕುಲಕರ್ಣಿ, ನಾನು ಸ್ಟೇಷನ್ಗೆ ಹೋಗಿ ಬರೋಳಗ IB book ಮಾಡು, ನಾನು ಹೊಂಟೀನಿ.
ಆಯ್ತು ಪರ್ವತೇಗೌಡ, ಎಲ್ಲವೂ ಒಳ್ಳೇದಾಗ್ಲಿ. ನೀನು ಹೋಗಿರೋ ಕೆಲಸಕ್ಕೆ ಯಶಸ್ಸು ಸಿಗಲಿ. ಹೋಗಿ ಬಾ, ಮತ್ತೆ ಆಶ್ರಮದಲ್ಲಿ ಸಿಗೋಣ.
ಆಯ್ತು.
ನನ್ನ ಜೀವನ ಪೂರ್ತಿ ಇವ್ರಿಗೆ IB book ಮಾಡೋದ್ರಾಗೆ ನನ್ನ ಹಣೆ ಬರ್ ಪೂರ ಕಳೆದೋಯ್ತು.
ಈ ಏರಿಯಾ ಇನ್ಸ್ಪೆಕ್ಟರ್ ನೀವೇನ್ರಿ?
ನಮಸ್ಕಾರ ಗೌಡ್ರೆ, ಬನ್ನಿ ಕುಳಿತುಕೊಳ್ಳಿ.
ನಮಸ್ಕಾರ. ಬೆಂಕಿ ಹಾಕಲೆ ತಮ್ಮ, ನಾನು ಕುಳಿತುಗಳಕ್ ಬಂದಿಲ್ಲ. ಏನ ನಮ್ಮ ಹುಡುಗರನ್ನ ಅರೆಸ್ಟ್ ಮಾಡಿ ಅಂತಲ್ಲ, ಯಾವ ಯಾವ ಸೈಲಲ್ಲಿ ಹಾಕ್ತೀರಿ?
ಸರ್, ಅವರಿಬ್ರು ಕಳ್ಳ ಕದಿಮರು, ದೇಶದ್ರೋಹಿಗಳು. ಕಳ್ಳ ವ್ಯವಹಾರ ನಡೆಸ್ತಾ ಇರುವಾಗ ನಾನೇ ಅವರನ್ನು ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿದ್ದೇನೆ.
ಅವರು ನಮ್ಮ ಹುಡುಗರಿದಾರ, ಏನೋ ಏನೋ ಸಣ್ಣ ತಪ್ಪು ಮಾಡ್ಯಾರ, ಅವರನ್ನ ರಿಲೀಸ್ ಮಾಡ್ರಿ, ರಿಲೀಸ್ ಮಾಡ್ರಿ ಅವರನ್ನ.
ಗೌಡ್ರೆ, ನಿಮ್ಮಂತ ರಾಜಕಾರಣಿಗಳಿಗೆ ಇಂಥ ರೌಡಿ ಗುಂಡಾಗಳು ಬೇಕೇ ಬೇಕು. ಇಂಥವ್ರು ಇಲ್ದೇಗಿದ್ರೆ ನಿಮ್ಮಂತ ರಾಜಕಾರಣಿಗಳು ರಾಜಕೀಯ ಕುರ್ಚಿ ಮೇಲೆ ಕುಳಿತುಕೊಳ್ಳೋಕ್ ಸಾಧ್ಯನೂ ಇಲ್ಲ. ಆದ್ರೆ ಇಂಥ ಕಳ್ಳ ಕದಿಮರ ಅವಶ್ಯಕತೆ ಕಾನೂನಿಗಿಲ್ಲ. ಕಾನೂನಿಗೆ ಕಣ್ಣಿಗೆ ಮಣ್ಣೆರಚಿ ಸರ್ಕಾರಕ್ಕೆ ದ್ರೋಹ ಬಗೆಯುವ ಇಂಥ ನನ್ನ ಮಕ್ಕಳನ್ನ ನಾನು ಬಿಡುಗಡೆ ಮಾಡೋದೂ ಇಲ್ಲ. ನೀವು ಬೇಕಾದ್ರೆ ಕೋರ್ಟ್ನಿಂದ ಬೇರ್ ಕೊಟ್ಟು ಬಿಡಿಸ್ಕೊಂಡು ಹೋಗ್ಬೋದು.
ಕೋರ್ಟಿಗೆ ರಜೆ ಇರೋದ್ರಿಂದಲೇ, 4 ದಿನ ರಜೆ ಇರೋದ್ರಿಂದಲೇ ನಾನು ಇಲ್ಲಿ ಬಂದದ್ದು. ಕಮಿಷನರಿಗೆ ಫೋನ್ ಮಾಡ್ತಾ ಇದ್ದೆ, ಆದ್ರ ನೀ ನಮ್ಮ ಹುಡುಗ ಅಂತ ನಾನು ಇಲ್ಲಿ ಬಂದೀನಿ. ಅದು ಅಲ್ದ ಏನೋ ನಮ್ಮ ಹುಡುಗರು ಸಣ್ಣ ತಪ್ಪು ಮಾಡ್ಯಾರ, ಅವರನ್ನು ರಿಲೀಸ್ ಮಾಡು. ನಿನಗ ನಾನು ವ್ಯವಸ್ಥೆ ಮಾಡ್ತೇನೆ ತಮ್ಮ, ನಾನು ವ್ಯವಸ್ಥೆ ಮಾಡ್ತೇನೆ.
ಗೌಡ್ರೆ, ಲಂಚಕ್ಕೆ ಕೈ ಚಾಚಿ ಸರ್ಕಾರಕ್ಕೆ ದ್ರೋಹ ಬಗೆಯುವ ಭ್ರಷ್ಟ ಅಧಿಕಾರಿ ಅಂತ ನನ್ನ ತಿಳ್ಕೊಂಡಿದ್ರೆ ಕಾನೂನೇ ಸತ್ಯ, ನ್ಯಾಯವೇ ನನ್ನುಸಿರು. ಕಾನೂನಿಗೆ ತಲೆಬಾಗಿ ಸತ್ಯ ನ್ಯಾಯಕ್ಕಾಗಿ ಹೋರಾಡುವುದೇ ನನ್ನ ಧರ್ಮ. ಆದ್ರೆ ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳು ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಗಳಿಸುವುದಕ್ಕಾಗಿ, ತಮ್ಮ ಕುರ್ಚಿಯನ್ನು ಭದ್ರಪಡಿಸುವುದಕ್ಕಾಗಿ ಅಂತ ದೇಶದ್ರೋಹಿಗಳಿಗೆ ಪ್ರೋತ್ಸಾಹ ಕೊಡ್ತಾ ಇರುವುದರಿಂದ ಇಂದು ನಮ್ಮ ದೇಶದಲ್ಲಿ ಅಂತ ಕೊಲೆಗಡುಕರು, ದೇಶದ್ರೋಹಿಗಳು, ಅತ್ಯಾಚಾರಗಳು ತುಂಬಿ ತುಳುಕಾಡ್ತಾ ಇದ್ದಾರೆ ಸರ್, ತುಂಬಿ ತುಳುಕಾಡ್ತಾ ಇದ್ದಾರೆ.
ಇನ್ಸ್ಪೆಕ್ಟರ್, ಮೈಯಾಗ ಬಿಸಿ ರಕ್ತ ಐತಿ, ಬಾಯಾಗ ನಾಲಿಗೆ ಐತಿ ಅಂತ ಬಾಳ ಎಗರಾಡಕ್ ಹೋಗ್ಬೇಡ ತಮ್ಮ, ಬಾಳ. ನಾನು ಈ ಪವಿತ್ರವಾದ ಗಾಂಧಿ ಟೊಪ್ಪಿ ತಲೆ ಮೇಲೆ ಇಟ್ಕೊಂಡು ಜನಸೇವೆ ಜನಾರ್ದನ ಸೇವೆ ಅಂತ ರಾಜಕಾರಣ ಮಾಡ್ತಾ ಬಂದವನಲ್ಲಿ ರಾಜಕಾರಣ ಮಾಡ್ತಾ ಅಂತವನ ಮ್ಯಾಲ ಈ ರೀತಿ ಮಾತಾಡಕ್ ಹೋದ್ರ ನಿನ್ನ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಮಾತಾಡು.
ಗೌಡ್ರೆ, ನಿಮ್ಮಂತಹ ರಾಜಕಾರಣಿಗಳು ಪ್ರಜೆಗಳ ಸೇವೆ ಮಾಡುವವರಲ್ಲ, ಪ್ರಜೆಗಳ ಸಂಹಾರ ಮಾಡುವವರು. ನೀವು ಪವಿತ್ರವಾದ ಖಾದಿ ಟೋಪಿಯನ್ನ ತಲೆ ಮೇಲೆ ಇಟ್ಕೊಂಡಿರ್ಬೋದು, ಆದ್ರೆ ನೀವು ಧರಿಸಿರುವಂತಹ ಈ ಖಾದಿ ಟೋಪಿಯ ಬೆಲೆ ಏನು ಅಂತ ಅರ್ಥಕೊಂಡಿದ್ರೆ ನೀವು ಇಂದು ಈ ರೀತಿಯಾಗಿ ಮಾತನಾಡ್ತಾನೆ ಇರಲಿಲ್ವಾಗಿತ್ತು. ಅಂದು ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಹಗಲು ರಾತ್ರಿ ಅನ್ನದೇ ಪರಿಶ್ರಮ ಪಟ್ಟು ಖಾದಿಯನ್ನು ನೈದು ಅದನ್ನು ತೊಟ್ಟ ರಾಜಕಾರಣಿಗಳು ಶಾಂತಿ ಸೌಹಾರ್ದತೆಯಿಂದ ಅಹಿಂಸಾ ಪರಿಪಾಲಕರಾಗಿ ದೇಶವನ್ನು ಸತ್ಯ ನ್ಯಾಯ ಸಂಕೇತದಿಂದ ಆಳಿ ಪ್ರಜೆಗಳ ರಕ್ಷಣೆ ಮಾಡಲಿ ಅಂತ ಆಶೆ ಪಟ್ಟಿದ್ರು. ಆದ್ರೆ ನಿಮ್ಮಂತಹ ಭ್ರಷ್ಟ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಅಂತಹ ತ್ಯಾಗ ಜೀವನೇ ಆಹುತಿ ಮಾಡಿದ ನಿಮ್ಮಂತ ದೇಶದ್ರೋಹಿ ರಾಜಕಾರಣಿಗಳ ಇಂಥ ಖಾದಿ ಬಟ್ಟೆ ಯಾಕೆ ಬೇಕು?
ಇನ್ಸ್ಪೆಕ್ಟರ್, ನೀನ್ ಈ ರೀತಿ ಭಾಷಣ ಮಾಡುವುದನ್ನು ನೋಡಿದ್ರ ನಿನಗೆ ಇನ್ಸ್ಪೆಕ್ಟರ್ ಕೆಲಸ ಅಲ್ಲ ತಮ್ಮ, ಇನ್ಸ್ಪೆಕ್ಟರ್ ಕೆಲಸ ಅಲ್ಲ, ಯಾವ್ದಾದ್ರು ಶಾಲೆಯಾಗ ಮಾಸ್ಟ್ರಿಗೆ ಕೆಲಸ ಸಿಗ್ಬೇಕಿತ್ತು. ಏನೋ ಅಪ್ಪಿ ತಪ್ಪಿ ಠಾಣೆಯಾಗಿ ಇನ್ಸ್ಪೆಕ್ಟರ್ ಕೆಲಸ ಆಗಿರುವೆ ನೀನು. ಏ ತಮ್ಮ, ನಾನು ಈ ಹೊತ್ತು ಹಳ್ಳಿಗೆ ಗೌಡ ಇದ್ದೀನಿ. ಅದು ಅಲ್ಲದ ಎಷ್ಟೋ ಶಾಲಾ ಕಾಲೇಜುಗಳಿಗ ಚೇರ್ಮನ್ ಕೂಡ ಇದ್ದೀನಿ. ಅದು ಅಲ್ಲದ ಪ್ರಚಂಡ ಬಹುಮತದಿಂದ ಆರಿಸಿ ಬಂದ MLA ನಾನು. ಆದ್ರಾಗ ನನ್ನ ಮಾತಿಗೆ ಬೆಲೆ ಕೊಡ್ಲಿಲ್ಲಲ್ಲ ಇನ್ಸ್ಪೆಕ್ಟ್ರ. ಈ ಸ್ಟೇಷನ್ ಆಗಿರೋ ಆಸ್ತಿ ನಿನಗಿದ್ರ ಅದನ್ನ ಬಿಟ್ಟು ಕಳಿಸು, ಇಲ್ಲ ಅಂದ್ರ
ಗೌಡ್ರೆ, ನೀವು 10-18 ಹಳ್ಳಿಗೆ ಗೌಡ್ರು ಇರ್ಬೋದು, ಆದ್ರೆ ಕಾನೂನು ಗೌಡ್ರೆ ಅಲ್ವೇ ಅಲ್ಲ. MLA ಕೂಡ ಇರ್ಬೋದು, ಆದ್ರೆ ನ್ಯಾಯಕ್ಕೆ ನೀವು MLA ಅಲ್ವೇ ಅಲ್ಲ. ಕಾನೂನು ನ್ಯಾಯ ಪ್ರತಿಯೊಬ್ಬರಿಗೂ ಒಂದೇ. ಹಣ ಹೆಂಡ ಮುಗ್ಧ ಜನರ ಮರಳು ಮಾಡಿ ಮತ ಪಡೆದು ನೀವು ರಾಜಕಾರಣಿಗಳಾಗಿ ನೀವು ಈ ಖಾದಿ ಬಟ್ಟೆಯನ್ನು ತೊಟ್ಟಿರ್ಬೋದು, ಆದ್ರೆ ನೀವು ಈ ತೊಟ್ಟಿರುವ ಖಾದಿ ನಿಮ್ಮ ಮೈ ಮೇಲೆ ಕೇವಲ 5 ವರ್ಷ ಮಾತ್ರ. ಆದ್ರೆ ನಾವು ತೊಟ್ಟಿರುವ ಈ ನಮ್ಮ ಸರ್ಕಾರದ ಖಾಕಿ ನಾವು ನಮ್ಮ ಸೇವೆಯಿಂದ ನಿವೃತ್ತಿ ಆಗುವವರೆಗೆ ಇದ್ದೇ ಇರುತ್ತದೆ.
ಇನ್ಸ್ಪೆಕ್ಟ್ರ, 5 ವರ್ಷದಾಗ 56 ಕಡೆ ಟ್ರಾನ್ಸ್ಫರ್ ಮಾಡೋ ಯೋಗ್ಯತೆ ನನಗೈತಲೆ ತಮ್ಮ, ನನಗೈತೆ. ಏನಂದಿ? ರಾಜಕಾರಣಿಗಳ ಹತ್ರ ಹಣ ಹಂಡ ಅಧಿಕಾರ ಕೆಲಸ ಕರೆಕ್ಟಲೆ ತಮ್ಮ, ಕರೆಕ್ಟ್. 5 ವರ್ಷಕ್ಕೊಮ್ಮೆ ಇಲೆಕ್ಷನ್ ಬಂತು ಅಂದ್ರ ನಿಮ್ಮ ಮನೆ ಬಾಗಿಲಿಗೆ ಹೋಗಿ ಭವತಿ ಭಿಕ್ಷೆ ಅಂದೇತಿ ಭಿಕ್ಷೆ ಬೇಡ್ತೀವಿ. ಒಂದೊತ್ತು ಕೂಡಿಲ್ಲ ಅಂತಲ್ಲ, ನೀವು ಕೊಡೋ ಒಂದೇ ಒಂದು ಓಟಿನ ಆಸೆಗೋಸ್ಕರ, ಆದ ಓಟಿನ ಆಸೆಗೋಸ್ಕರ ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೀವಿ, ಬಣ್ಣ ಬಣ್ಣದ ಮಾತುಗಳನ್ನು ಆಡ್ತೀವಿ. ಆದ ಕೂಡ ಒಂದು ಓಟಿಗೋಸ್ಕರ ಹಣ ಕೊಡ್ತೀವಿ, ಹೆಂಡ ಕೊಡ್ತೀವಿ, ಬೇಕು ಅಂದ್ರ ಮಗಲ ಹೆಣ್ಣು ಕೊಡ್ತೀವಿ. ಆದ ಓಟ್ ತಗೊಂಡು 5-5 ವರ್ಷ ನಾವೇನು ಕುಬೀತೀವಿ ಅಂತ ಗೊತ್ತಳಕ ಬೇಕು. 5 ವರ್ಷದಾಗ ರಸ್ತಾ ಮಾಡ್ಕೊಡಿ ಅಂತೀರಾ, ಶಾಲಾ ಮಾಡ್ಕೊಡಿ ಅಂತೀರಾ, ಅದಕ್ಕೆ ನಾವು ಹಲವಾರು ಆಶ್ವಾಸನೆಗಳನ್ನು ಕೊಡ್ತಾ ಇರ್ತೀವಿ. ಕೆಲಸ ಆಗ್ಲಿಲ್ಲ ಅಂತ ನೀವು ಚಿಂತೆ ಮಾಡ್ತಾ ಇರ್ತೀರಿ, ಹಣ ಹಾಕದ ಹಣ ಬರ್ಲಿಲ್ಲ ಅಂತ ನಾವು ಚಿಂತೆ ಮಾಡ್ತಾ ಇರ್ತೀವಿ. ಇನ್ಸ್ಪೆಕ್ಟರ್, ಅಟ್ಲೀಸ್ಟ್ ಒಬ್ಬ ಪಾನ್ ಶಾಪ್ನು ಬೆಳಗಾಗುದ್ರಾಗ 100 ಇದ್ದವ 200 ಆಗ್ಬೇಕು ಅಂತ ಆಸೆ ಪಡ್ತಾನ. ರೈತ ಒಂದು ಬೀಜ ಬಿತ್ತಿದ್ರ ತನಗೋಸ್ಕರ ಆಸೆ ಪಡ್ತಾನ. ನಾವು ಆಸೆ ಪಡೋದು ತಪ್ಪನ್ರಿ. ಹಣ ಹಾಕಿದೀವಿ, ಹಣ ತೆಗಿತೀವಿ. ಇನ್ಸ್ಪೆಕ್ಟ್ರ, ನಿನಗೆ ಠಾಣೆ ಆಗಿರೋ ಮನ್ಸಿದ್ರ ನಮ್ಮ ಹುಡುಗರನ್ನು ಬಿಟ್ಟು ಕಳ್ಸು, ಇಲ್ಲ ಅಂದ್ರ
ಗೌಡ್ರೆ, ನಿಮ್ಮಂತ ರಾಜಕಾರಣಿಗಳಿಗೆ ನಮ್ಮಂತ ನಿಷ್ಠಾವಂತ ಅಧಿಕಾರಿಗಳನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಎತ್ತಂಗಡಿ ಮಾಡಿಸುವುದು ಏನು ದೊಡ್ಡ ವಿಷಯವೇ ಅಲ್ಲ. ಆದ್ರೆ ನಿಮ್ಮಂತಹ ರಾಜಕಾರಣಿಗಳ ಗೊಡ್ಡು ಬೆದರಿಕೆಗೆ ಬೆದರಿ ಇಂತಹ ಕಳ್ಳ ಕದಿಮರನ್ನ ಬಿಡುಗಡೆ ಮಾಡುವನಲ್ಲ ಈ ಇನ್ಸ್ಪೆಕ್ಟರ್. ನನ್ನ ತಲೆ ಮೇಲೆ ರಾರಾಜಿಸ್ತಾ ಇದೆ ಸತ್ಯ, ನ್ಯಾಯ, ಧರ್ಮದ ಸಂಕೇತ ಅಶೋಕ ಚಕ್ರ. ಇದನ್ನು ತೊಟ್ಟಿರುವ ನಾನು ನ್ಯಾಯಕ್ಕೆ, ಧರ್ಮಕ್ಕೆ, ಕಾನೂನಿಗೆ ನಾನೆಂದೂ ದ್ರೋಹ ಬಗೆಯಲಾರೆ. ಇದೇ ನನ್ನ ಕಟ್ಟ ಕಡೆಯ ನಿರ್ಧಾರ. ನೀವಿನ್ನು ನೋಡಬಹುದು.
ಇನ್ಸ್ಪೆಕ್ಟರ್, ನಮ್ಮ ಮಾತಿಗೆ ನೀನು ಬೆಲೆ ಕೊಡ್ಲೇ ಇಲ್ಲ ಅಲ್ಲ? 24 ಗಂಟೆ ಒಳಗೆ ಬಿಟ್ಕೊಂಡು ಹೋಗ್ದಾಗಿದ್ರ ಈ ಪರ್ವತ ಗೌಡನ ನಾನಲ್ಲ. ಮಾಡಬೇಡಿ, ಇನ್ನು 24 ಗಂಟೆ ಒಳಗೆ ನಿಮ್ಮನ್ನು ಬಿಡಿಸ್ಕೊಂಡು ಹೋಗ್ತೀನಿ. ಇನ್ಸ್ಪೆಕ್ಟರ್, ನನ್ನ ಮಾತಿಗೆ ನೀನು ಬೆಲೆ ಕೊಡ್ಲೇ ಇಲ್ಲ ಅಲ್ಲ? ನೋಡ್ಕೊಳ್ತೀನಿ, ನಿನ್ನನ್ನ ನೋಡ್ಕೊಳ್ತೀನಿ. ಈ ಪರ್ವತೇಗೌಡ ಮನಸ್ಸು ಮಾಡಿದ್ರ ಕುಡಿಯಾಕ ಹಾಲು ಕೊಡ್ತಾನ, ಅದ ಮನಸ್ಸು ಕೆಳತು ಅಂದ್ರ ವಿಷಾನೂ ಕೊಡ್ತಾನ. ಬಿಡಿಸ್ಕೊಂಡು ಹೋಗ್ಲಿಲ್ಲ ನಾನು ಪರ್ವತೇಗೌಡ.
ನಿಮ್ಮಂತ ರಾಜಕಾರಣಿಗಳನ್ನ ಅದೆಷ್ಟೋ ನೋಡಿದ ನನ್ನ ಸರ್ವಿಸ್ನಲ್ಲಿ.
ಪರ್ವತೇಗೌಡರು ಬಂದಾರ ಅಂದ ಮ್ಯಾಗ ಇವತ್ತು ಸಂಜೆ ಆದರೂ ಬಿಡ್ಸ್ಕೊಂಡು ಹೋಗ್ತಾರೆ ಅಂತ 3 ಸಲ ಬ್ಯಾಟ್ರಿ ಇಟ್ಕೊಂಡು ಬಂದೀನಿ. ಆದ್ರೆ ಎಲ್ಲ ವ್ಯರ್ಥ ಆಗೋಯ್ತು.
ಪತ್ರಿಕಾ ವರದಿ ರವಿಯವರು
ಏನೋ ಅವರು ಪರ್ವತೇಗೌಡರು ಏನೋ ಇಂಗ್ತಿನ ಮಗನ್ ತರ ಹೋದ್ರು, ಏನಾಯ್ತು ಅವ್ರಿಗೆ?
ಅವರಲ್ಲ ಸ್ಟೇಷನರಿಗೆ ಯಾಕೆ ಬರ್ತಾರೆ ಹೇಳು?
ಲಂಚ ಕೊಟ್ಟು ನಿನ್ನ ಮಂಚ ಹತ್ಸೋಕ್ ಬಂದಿರ್ತಾರೆ.
ಅದಕ್ಕೆಲ್ಲ ನಾನು ಒಪ್ಕೊಳ್ತೀನಿ ಅಂತ ನೀನು ಅನ್ಕೊಂಡಿದ್ಯಾ?
ನನಗ್ ನಿನ್ನ ಬಗ್ಗೆ ಗೊತ್ತಿಲ್ವಾ? ನೀನು ನೀತಿಲ್ ಚಾಣಕ್ಯ, ನಿಯತ್ತಲ್ಲಿ ಮಾಣಿಕ್ಯ ಕಣೋ. ನೀನ್ ಯಾವ ನನ್ನ ಫ್ರೆಂಡ್ ಅಲ್ವೇನೋ? ಸಾರಿ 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 ಸಾರಿ.
ಏ,
ಯಾಕೆ ಬಂದಿದ್ದ ಪರ್ವತಗೌಡರು?
ನಾನು ಬೆಳಿಗ್ಗೆ ಅರೆಸ್ಟ್ ಮಾಡಿರುವಂತ ಈ ದೇಶದ್ರೋಹಿಗಳನ್ನ ಬಿಡುಗಡೆ ಮಾಡಿ ಅಂತ ಪೊಲೀಸರು ಬಂದಿದ್ರು.
ಹಾ,
ಆದ್ರೆ ಅವರ ರಾಜಕೀಯ ಪ್ರಭಾವಕ್ಕೆ ಒಳಗಾಗ್ಲಿಲ್ಲ ಅಂತ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಹೋಗಿದಾರ ಅಷ್ಟೇ.
ಇವತ್ತು ನನಗೆ ಒಳ್ಳೆ ನ್ಯೂಸ್ ಸಿಕ್ತು ಪ್ರಸಾದ್, ಒಳ್ಳೇದಾಯ್ತು. ಇಂಥ ಪರ್ವತೇಗೌಡನಂತವ್ರ ಬಣ್ಣನ ಬಯಲು ಮಾಡ್ಬೇಕು ಅಂತಾನೆ ನಾನು ಪತ್ರಕರ್ತ ಆಗಿರೋದು. ಇಂಥ ರಾಜಕಾರಣಿಗಳೆಲ್ಲ ಹೇಗೆ ಅಂದ್ರೆ, ಮನೆ ಮುಂದೆ ಜನಸೇವೆ ಅಂತ ಬೋರ್ಡು, ಹೆಂಡ ಇಸ್ಪೀಟ್ ಕಾರ್ಡು, ಜನಸೇವೆನ ಇವ್ರು ಗುರಿ ಅನ್ಕೊಂಡು 9 ಭರವಸೆ ಕೊಡ್ತಾರೆ. 9 ಈಡೇರಬೇಕಾಗದೇ ಇರೋ ನಾಮಂತ್ರಗಳು ಮಕ್ಕಳಿಗೆಲ್ಲ ಸಪೋರ್ಟ್ ಮಾಡ್ಬಿಟ್ಟು ಸಮಾಜನ ಹಾಳು ಮಾಡ್ತಿರೋ ನಾಲ್ಕು ರಾಜಕಾರಣಿಗಳಿರೋದ್ರಿಂದಾನೇ ಇವತ್ತು ನಮ್ಮ ಜನ ಉದ್ಧಾರ ಆಗಿಲ್ಲ.
ನಿಜ ಕಾಣೋ ನಿನ್ನ ಮಾತು ನಿಜ. ಪ್ರತಿಯೊಬ್ರು ಅವರವರ ಸ್ವಾರ್ಥಕ್ಕಾಗೇ ಬಡ್ದಾಡ್ಕೊಳ್ತಾರೆ.
ಅದಕ್ಕೋಸ್ಕರನೇ ಪ್ರತಾಪ್, ನಾನೊಬ್ಬ ಪತ್ರಕರ್ತನಾಗಿ ಇಂಥ ರಾಜಕಾರಣಿಗಳ ಬಟ್ಟ ಬಯಲು ಮಾಡೇ ಮಾಡ್ತೀನಿ. ನಾನು ಕೈಯಲ್ಲಿ ಹಿಡ್ದಿರೋದು ಬರೀ ಲೇಖನಿ ಅಲ್ಲ. ಯುದ್ಧದಲ್ಲಿ ಸರ್ದಾರ್ ಕೈಲಿರೋ ಖಡ್ಗಕ್ಕಿಂತ ಹರಿತವಾದಿದ್ದು, ಯೋಧನ ಕೈಲಿರೋ ಗನ್ಗಿಂತ ಸ್ಪೀಡ್ ಇದು. ಇದರಿಂದಲೇ ನಾನು ಸಮಾಜನ ಹೇಗೆ ತಿದ್ದುತ್ತೀನಿ ನೋಡು. ಒಬ್ಬ ರೈಟರ್ ಸಮಾಜದ ಸೋದರ ಅನ್ನೋದನ್ನ ನಾನು ತೋರ್ಸೇ ತೋರಿಸ್ತೀನಿ.
ಪತ್ರಕರ್ತ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನನ್ನ ಮಿತ್ರನಾಗಿ ನೀನು ತೋರ್ಸು ನೋಡು.
ಖಂಡಿತ.
ಅಂತ ರಾಜಕಾರಣಿಗಳ ಪ್ರಭಾವಕ್ಕೆ ಗುರಿಯಾಗಿ ಯಾವಾಗ ಬೇಕಾದ್ರೂ ಈ ಸ್ಟೇಷನ್ನಿಂದ ವರ್ಗಾವಣೆ ಆಗ್ಬಹುದು. ಹಾ, ನಿನ್ನ ಹತ್ರ ಮಾತಾಡೋದು ತುಂಬಾ ಕೆಲಸ ಇದೆ. ಹಾ, ಕುಳಿತುಕೊಂಡು ಮಾತಾಡೋಣ. ಹಾ ಸರ್, ಭ್ರಷ್ಟ ರಾಜಕಾರಣಿಗಳು ತುಂಬಿದ್ದಾರಲ್ಲ, ಅಧಿಕಾರಿಗಳು ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಾಗ ನಮ್ಮಂತ ಅಧಿಕಾರಿಗಳು ಏನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ?
ಈ ಕೆಟ್ಟ ಸಮಾಜದಲ್ಲಿ ಕೆಟ್ಟ ಡಾಕ್ಟರ್ ಇರೋವರೆಗೂ ಜನಗಳ ಕಂಟಿರೋ ರೋಗ ವಾಸಿ ಆಗಲ್ಲ. ಕೆಟ್ಟ ರಾಜಕಾರಣಿಗಳಿರುವವರೆಗೂ ನಮ್ಮ ಸಮಾಜ ಕಂಟಿರೋ ರೋಗ ವಾಸಿ ಆಗಲ್ಲ. ಹೆದರ್ಬೇಡ ಪ್ರಸಾದ್, ನಿನ್ನ ನಿಯತ್ತಿಗೆ ಖಂಡಿತ ಆ ದೇವರು ಮೋಸ ಮಾಡಲ್ಲ. ಅಂತವ್ರ ಸದೆ ಬಡಿಯೋ ನೀನೊಬ್ಬ ಹೀರೋ ಹಾಗೆ ಆಗ್ತೀಯ ಅನ್ನೋದು ನನಗೆ ಗೊತ್ತು. ಅಂತವ್ರ ಬಣ್ಣನ ಹೇಗೆ ಬಯಲು ಮಾಡ್ತೀನಿ ಅಂತ ನೋಡ್ತಾ ಇರು.
ಅಂತ ಕಳ್ಳಕಾಕರನ್ನ ನಾನು ಎಂದೂ ಸುಮ್ಮನೆ ಬಿಡೋದಿಲ್ಲ ಕಣೋ, ಸುಮ್ಮನೆ ಬಿಡೋದಿಲ್ಲ.
ಅಲ್ಲ, ನಾನು ಏನಂತ ತಿಳ್ಕೊಂಡನ ಕಮಿಷನರಿಗೆ ಒಂದು ಫೋನ್ ಹಚ್ಚದೆ ತಡ ಹ್ಯಾಂಗ್ ಬಿಟ್ಟು ಕಳ್ಸೋಣ ನೋಡಿ.
ಗೌಡ್ರೆ, ನಿಮ್ಮಂತ ರಾಜಕಾರಣಿಗಳ ಸಪೋರ್ಟ್ ನಮಗಿರುವಾಗ ಯಾವ ಪೊಲೀಸ್ ಇನ್ಸ್ಪೆಕ್ಟರ್ ಏನ್ ಮಾಡಬಲ್ಲ, ಏನ್ ಮಾಡಬಲ್ಲ?
ಗೌಡ್ರೆ, ನೀವು ನಮ್ಮನ್ನು ಸ್ಟೇಷನ್ನಿಂದ ಬಿಡಿಸಿಕೊಂಡು ಬಂದಿಕ್ಕೆ ನಿಮಗೆ ಒಳ್ಳೆ ಪಾರ್ಟಿಯನ್ನು ನಮ್ಮ ಗೆಸ್ಟ್ ಹೌಸಿನಲ್ಲಿ ಇಟ್ಟುಕೊಂಡಿದ್ದೇನೆ. ನಿಮ್ಮ ಎಲ್ಲ ರಾಜಕಾರಣಿಗಳನ್ನು ಕರ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ರಾಬರ್ಟ್, ಎಲ್ಲ ವ್ಯವಸ್ಥೆ ಮಾಡಿದೆ ತಾನೇ?
ಹೌದು ಗೌಡ್ರೆ, ನಿಮಗೆಲ್ಲ ವ್ಯವಸ್ಥೆ ರಾಬರ್ಟ್ ಮಾಡಿರ್ತಾನೆ.
ರಾಬರ್ಟ್, ನೋಡು ರಾಬರ್ಟ್, ನನಗ ಹಿಂದೆ ಹಣ್ಣಿನ ರುಚಿ ನೋಡಿ ನೋಡಿ ನಾಲಿಗೆಲ್ಲ ಕೆಟ್ಟ ಹಿಡ್ದೋಗೈತಿ. ಅದಕ್ಕ ಈ ಸಲ ಆ ದಾಮಿನಿ ಬೇಡ ನೋಡು. ಯಾಕಂದ್ರ ಅವಳು ಬರುವಾಗಲೇ ಒಂದು ಬುಟ್ಟ ಅರ್ಜಿ ತಂದು ಮುಡಗ್ತಾಳ. ಅವಳು ತಂದ ಅರ್ಜಿಗೆ ನಾನು ಹೆಬ್ಬಟ್ಟು ಒತ್ತದ್ರೊಳಗ ನನಗೆ ನಿದ್ದೆ ಬಂದು ಬಿಡುತ್ತ. ಅದಕ್ಕ ಈ ಸಲ ಒಳ್ಳೆ ಕನ್ಯೆ ತಗೊಂಡು ಬರ್ಬೇಕು, ಆಯ್ತಪ್ಪ?
ಗೌಡ್ರೆ, ನೀವು ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಕಾಗಿಲ್ಲ. ಈ ರಾಬರ್ಟ್ ಇರುವುದು ನಿಮಗೆ ಏನು ಬೇಕು? ಒಳ್ಳೆ ಒಳ್ಳೆ ಸೌತಿಕಾಯಿ ಬೇಕು ತಾನೇ? ಆ ರೀತಿಯ ಒಂದು ಕನ್ಯೆಯನ್ನು ನಿಮ್ಮ ಹತ್ರನೇ ಕಳಿಸ್ತೀನಿ.
ಆಯ್ತು ಬಿಡು ಕಾರ್ತಿಕ್.
ಓಕೆ ಗೌಡ್ರೆ, ಓಕೆ, ಸಿಗೋಣ.
ಮುಂದಾದರೂ ವ್ಯವಹಾರಗಳನ್ನು ಚಂದ ರೀತಿಯ ನಡೆಸಿಕೊಂಡು ಹೋಗು. ಯಾಕಂದ್ರ ಈ ರೀತಿ ಮತ್ತೆ ನಿನ್ನೆ ಅದನ್ನು ಗೊತ್ತಲ್ಲ ನಿನಗೆ.
ಆಯ್ತು ಗೌಡ್ರೆ, ಆಯ್ತು. ರಾಬರ್ಟ್ ಗೌಡ್ರೆ, ನಾವು ಆಮೇಲೆ.
ಆಯ್ತು ಕಾರ್ತಿಕ್, ಎಲ್ಲ ವ್ಯವಸ್ಥೆ.
ಕಾರ್ತಿಕ್,
ಪೊಲೀಸರಿಗೆ ನಮ್ಮ ಕೋಟ್ಯಾಂತರ ರೂಪಾಯಿ ಮಾಲನ್ನ ಇನ್ಫಾರ್ಮೇಶನ್ ಕೊಟ್ಟವರು ಯಾರು?
ರಘು, ರಘು, ಆ ರಘು.
ರಘು, ರಘು, ನೀನು ನಾಳಿನ ಸೂರ್ಯೋದಯವನ್ನು ನೋಡುವುದಿಲ್ಲ. ಬರುತ್ತಿದ್ದಾರೆ ಈ ಕರಾಳ ದೂತರು, ಕರಾಳ ದೂತರು ನಿನ್ನನ್ನು ಸದೆ ಬಡಿಯಲು. ರಘು.